ನಮಸ್ತೆ ನಮಸ್ತೆ.
ಓ, ನಮಸ್ಕಾರ ರೀ, ನಮಸ್ಕಾರ ಮೇಡಮ್, ನಮಸ್ತೆ.
ನಮಸ್ ನಮಸ್ತೆ ಬರ್ರಿ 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 ಬರ್ರಿ.
ಸೊ ನಿಮ್ಮ ಬಗ್ಗೆ ಕೇಳಿದ್ವಿ ನಾವು.
Doctor Shivaprasad ರೀ, M B B S M D.
Okay okay
ಸದ್ಯ
ಹ್ಮ್
ಬರ್ರಿ ಸರ್.
ಗೌರ್ಮೆಂಟ್ ಹಾಸ್ಪಿಟಲ್.
ಚೆನ್ನಾಗಿದ್ದೀರಾ?
ಆರಾಮದಿರಿ ಮೇಡಮ್?
ಆರಾಮಿದೀವಿ ನೋಡ್ರಿ. ಈಗೇನು ಆರಾಮರಿ ಈಗ ಕೊಡ್ರಿ. ಮತ್ತೆ ಮೇಡಮ್ ಬಂದಿಲ್ಲ?
ಅವ್ರು ಸ್ವಲ್ಪ ಮನ್ಯಾಗ ಗೆಸ್ಟ್ ಬಂದಾರ್ರಿ.
ಓಕೆ ಓಕೆ, ಅದೇ ಬರ್ತಾರೇನೋ ಅನ್ಕೊಂಡಿದ್ವಿ ನಾವು.
ಆ, ಎಲ್ಲ ಬ್ರದರ್ ಮಕ್ಕಳು ಬಂದಾರ. ಈಗ ಕರ್ಕೊಂಡ್ ಬರೋಕ್ ಮಾಡಿದ್ದೆ, ಆ, ಸ್ವಲ್ಪ ಬಿಸಿ ಇದ್ರು.
ಹ್ಞೂ
ಹಿಂಗಾಗಿ ಮತ್ತೆ ನಾನು ಹೋಗ್ಬರ್ತೀನಿ ಬರ್ರಿ.
ಓಕೆ ಓಕೆ.
ಮತ್ತೆ ನಾನು ಸಂಜೆ ಬಂದು ಊರಿಗೆ ಹೋಗ್ಬೇಕ್ರಿ.
ಹಾಂ, ಅದೇ ಪಾಪ ನಿಮ್ಗೆ ಆ ಕಡೆ ಆಗಿ ಗೊತ್ತಿರಲಿಲ್ಲ ನಮಗೆ.
ಹಿಂಗಾಗಿ ಮತ್ತೆ ನಾನು
ಮೊನ್ನೆ ವಾಗ್ಮೋರೆ ಸರ್ ಅವರು ಮಗನ ಮದುವೆ ಒಳಗೆ ಅವಾಗ ಗೊತ್ತಾಗದ ನಿಮಗೆ ಹುಡ್ಕಾಡ್ತಾ ಇದೀವಿ ನಾವು.
ಬಂದಾರಿ.
ಸರಿ, ಆಮೇಲೆ ನಮಸ್ತೆ ಸರ್ ಎಲ್ಲಿದಾರ ಅಂತಂದ್ವಿ. ಅವಾಗ ಹೇಳಿದ್ರು ನಂಗೆ, ಇಲ್ಲ ಅವ್ರು ಕಾರವಾರ ಟ್ರಾನ್ಸ್ಫರ್ ಆಗದ, ಅವ್ರು ಅಲ್ಲಿದಾರ, ಇಲ್ಲಾಂದ್ರೆ ಅವ್ರು ಬರ್ತಿದ್ರು.
ಟ್ರಾನ್ಸ್ಫರ್ ಆಗಿದೆ. ಹೌದು.
ನೀವು ರವಿ ಅವ್ರ ಮಗ, ಶಂಕರ್ ಅವ್ರ ಮಗ, ಪುಂಡ್ಲಿಕ್ ಅವ್ರ ನನ್ನ ದೊಡ್ಡವ್ರ ಮಗ.
ಪುಂಡ್ಲಿಕನ ರೀ ದೊಡ್ಡವ್ರ.
ಹಾಂ ಹಾಂ, ಓಕೆ ಓಕೆ,
ಅದೇ ನಾವೆಲ್ಲ ಒಂದೇ ವರ್ಗದವ್ರು.
<laughs> ಚೆನ್ನಾಗಾಯ್ತು.
ಮತ್ತೆ ಮೇಡಮ್ ಅವ್ರು ಯಾಕೆ ಬಿಡಲಿಲ್ಲ?
ಅದು ಮನ್ಯಾಗ ಬ್ರದರ್ ಮಕ್ಕಳು ಬಂದಾರ್ರಿ. ಇವ್ರ ಅಣ್ಣ ಅವ್ರ ವೈಫ್ ಎಲ್ಲ.
ಎಲ್ಲರೂ ಬಂದು ನಡೀತಲ್ಲ, ಅದಕ್ಕೆ ಇಲ್ಲಿ ನಮ್ಮಲ್ಲಿ ಗೆಟ್ ಟುಗೆದರ್ ಮಾಡ್ತಿದ್ರು ನಾವು.
ಅವ್ರದ್ದು ಸ್ವಲ್ಪ ನಾಷ್ಟ ಅದು ಇದು ಅಂತೇಳಿ ಬಿಸಿ ಇದ್ರೆ ಹಿಂಗಾಗಿ ಮತ್ತೆ
ಹಾಂ ಹಾಂ, ಓಕೆ.
ಹಂಗಲ್ಲ, ನೀವು ಎಲ್ಲರೂ ಕೂಡಿ ಬಂದಿರಲ್ಲ.
is it Sharan
Sharan
Sharan duty ರೀ.
hospital duty ಹೋಗ್ಯಾನ ಸಂಡೇ ಸೂಟಿ ಇರ್ಬೇಕಲ್ಲ.
ಹಾಂ, ಅವ್ನು ಡ್ಯೂಟಿಗೆ ಹೋಗಿದಾನ.
ಅವ್ರಿಗೇನು ಡಾಕ್ಟರ್ಸಿಗೆ ಅವ್ರಿಗೇನು ರಜೆ ಸುಟಿ ಗಿಟಿ ಏನು ಇರೋದಿಲ್ಲ ಅವರು.
ಅಲ್ಲ, ಅವ್ರು ಸಂಡೇ ಸುಟಿ ಇರಲ್ರಿ. ಹಿಂಗೆ ಪಾಪ ಈ ಕಡೆ ಬರಲ್ಲ.
ಸಮೃದ್ಧಿ ನಮ್ಮ ಫಾದರ್.
ಹೌದೇನ್ರಿ?
ಹಾ, ಮಲ್ಲಿಕಾರ್ಜುನ್ ತಾಳಿಕೋಟಿ ಅಂತ ಹೇಳಿ ಉಪ ಮಹಾಪ್ರಬಂಧಕರು, ಆ, ದೂರ ಸಂಪರ್ಕ ಇಲಾಖೆ ಬೆಳಗಾವಿ.
ನಮಸ್ಕಾರ ರೀ. ನಮಸ್ಕಾರ.
ಸೊ ಅಣ್ಣನ ಮಗ ಇವರು ಡಾಕ್ಟರ್ ಇದ್ದಾರೆ. ಈಗ ಶರಣನ್ಗಿಂತಲೂ ಹೆಚ್ಚಿಗೆ ಓದ್ಯಾರ ಅವರು.
ಶಂಭು ಬಾ.
ಹ್ಮ್ ಮತ್ರಿ ಹೆಂಗದ ನಿಮ್ದು ರಿಟೈರ್ಡ್ ಲೈಫ್?
ಏನ್ ಅವ್ರ ಮನೆಯೊಳಗಿಲ್ಲ ರೀ.
ಜಸ್ಟ್ ಫ್ರೆಶ್.
ಗುಲ್ಬರ್ಗಾಗಿ ನಾವು ಮೂರ್ ದಿನ ಆಯ್ತ್ರಿ ಬೀದರ್ಗ್ ಹೋಗಿ ಹೋಗಿ ಬಂದಾರ್ರಿ.
ಅದೇ ನಾನ್ ಮೊನ್ನೆ ಫೋನ್ ಮಾಡಿದ್ರೆ ನೀವು ಗುಲ್ಬರ್ಗ ಹೋಗಿರ ಅಂತ ಯಾರೋ ಅಂದ್ರು ನನಗೆ.
ಬೀದರ್ ಬೀದರ್ ಹೋಗಿದ್ದೆ.
ಅರೆ, ಯಾವ್ದು ಬೀದರ್ ಬೀದರ್.
ಹ್ಮ್
ಬೀದರ್ದಿಂದ ಬರುವಾಗ ಅಲ್ಲಿ ಗುಲ್ಬರ್ಗದ ಹೋಗಿದ್ದೆ.
ಹಾ.
ಗುಲ್ಬರ್ಗದ ನಮ್ಮ ಓಲ್ಡ್ ಆಫೀಸಲ್ಲಿ ಭೇಟಿ ಮಾಡಿ.
ಹಾಯ್ ಸಮೃದ್ಧಿ, ಹೆಂಗಿದ್ರಿ? ಆರಾಮದಿರಿ?
ಆರಾಮಿದ್ದೀನಿ. ನೀವು ಆರಾಮ?
ಇವರು ಸಮೃದ್ಧಿ ಎರಡನೇ ಮಗಳು. ಇವರು third year M B B S.
ಹಾ.
ಓಕೆ, ಇಲ್ಲೇ ರೀ ಸರ್.
ಹಾ, ಇಲ್ಲೇ ಇಲ್ಲೇ ಬಿಮ್ಸ್. ಹಾ, ಇಲ್ಲೇ ಬಿಮ್ಸ್ ಅಲ್ಲಿ.
ನಮ್ಮ ಬ್ರದರ್ ಮಗ ಸಮೃದ್ಧಿ.
ಇವರು ಈಗ ಎಂ ಡಿ ಮಾಡ್ಯಾರ ಪೀಡಿಯಾಟ್ರಿಕ್ಸ್.
M B B S.
ಹಾಂ ಹಾಂ
ನಾವು ಮೊನ್ನೆ ಇವರಿಗೆ ಮಿಶ್ರಿಕೋಟಿ ಸರ್ ಮೀಟ್ ಆಗಿದೆ. ನಮ್ಮ ಅನಾಟಮಿ ಪ್ರೊಫೆಸರ್ ಇದ್ದಾರೆ.
ಅದೇ ಅದೇ, ಹಾ,
ಹಾಂ, ಹೌದು. ಹಾಂ,
ಅವ್ರಿಗೆ.
ಅವರಂತೂ ಭಾಳ ಪರಿಚಯ ನಮಗೆಲ್ಲ, ಭಾಳ ಅಂದ್ರೆ ಭಾಳ
ಭಾಳ ಭಾಳ ಒಳ್ಳೆಯವ್ರಿ ಭಾಳ.
ಹರ್ಷ ಹರ್ಷ.
ಭಾಳ ಒಳ್ಳೆಯವರು ಸರ್ ಅವರು ಎಲ್ಲ. ಮೊನ್ನೆ ಭೀಮ್ಸಲ್ಲಿ ಗಣೇಶನ ಪೂಜೆಗೆಲ್ಲ ಅವಾಗ ಭೇಟಿಯಾಗಿದ್ದು.
ಓಕೆ.
ನೀವು ಗುಲ್ಬರ್ಗ ಗುಲ್ಬರ್ಗದಲ್ಲಿ ಮಾಡಿರಲ್ಲ ನೀವು?
E S S E
ಹಾ, ಗುಲ್ಬರ್ಗ.
ಹಾಂ, ಅದೇ Gulbarga ಏರಿಯಾದ ಐತಿ.
S I ಹಾಂ, ಫಸ್ಟ್ ಬ್ಯಾಚ್ ಸರ್ ನಮ್ಮದು.
ಹಾಂ.
ಟೂ ತೌಸಂಡ್ ಥರ್ಟೀನ್ ಒಳಗಲ್ಲೇ ಎಂ ಬಿ ಬಿ ಎಸ್.
ಹ್ಞೂ ನಾನು two thousand fifteen sixteen sixteen seventeen.
ಓಕೆ Shama ಕೂತ್ಕೋ. ಹಂಗಲ್ಲ, ಅನ್ನಲ್ಲ ಅನ್ನಲ್ಲ, ಯಾಕಂದ್ರೆ ಬರ್ತೀವಿ. ಯಾಕಂದ್ರೆ ಭಾಳ ಡ್ಯೂಟಿ ಮೇಲೆ ಇದ್ದಾಗಂತೂ ಭಾಳ ಹಂಗೆ.
ಇವಾಗ ಬರೀ ನೀವು ಟ್ರಿಪ್ ಪ್ಲಾನ್ ಹಾಕೋದು, ಟೂರ್ ಪ್ಲಾನ್ ಹಾಕೋದು, ಅಲ್ಲಿ ಹೋಗೋದು, ಇಲ್ಲಿ ಹೋಗೋದು, ಸಾಹೇಬ್ರು ಒಂದ್ ಸೈಡ್
ಹಾಂ, ಅದೇ ಅದೇ
ಅಲ್ಲ, ಫಸ್ಟ್ ಪ್ಲಾನ್ ನಾವು ಇಲ್ಲಿ ಹೋಗ್ಬಿಡೋಣ ಕಾರವಾರಕ್ಕೆ.
ಅನ್ನೋದು. ಕಾರವಾರಕ್ಕೆ ಬಂದ್ಬಿಡ್ರಿ.
ನಡೀತದಲ್ಲ. ನಮಗೆ ಕಾರವಾರ ಫಿಶ್ ಅಂದ್ರೆ ನಮ್ಗೆ ಭಾಳ ಇಷ್ಟ.
ಅಲ್ಲಿ ಹೋಗ್ಬಿಡೋಣ. ಅಲ್ಲಿ
ಬಂದ್ಬಿಡ್ರಿ, ಕಾರವಾರ ಬರ್ರಿ.
ಹ್ಞೂ
ಅಲ್ಲಿ ಮಸ್ತ್ ಎಲ್ಲ ನಾವು ವ್ಯವಸ್ಥೆ ಮಾಡ್ತೀವಿ, ನಿಮ್ಗೆ ಏನು ಇದು
ಅಲ್ಲಿ ಹೋಗ್ತೀವಿ.
ಆಯ್ತಾಯ್ತು ರೀ, ಹಾಗೆ ಮಾಡೋಣ್ರಿ.
ಮಾಡೋದಿಲ್ಲ. Please come. ಆರಾಮ್ ಒಂದ್ ವಾರ ದಿವ್ಸ ಇದ್ದ ಆ ಕಡೆ ಎಲ್ಲ ನಿಮ್ಗೆ.
ಓಕೆ ರೀ, ಹಾಗೆ ಮಾಡೋಣ. ಹಾಂ, ಆಯ್ತಾಯ್ತು ರೀ.
ಹಾಂ ಹಾಂ, ಗಂಟೆ ಡನ ಡನ ಬಾರಿಸಿ. ಹಾಂ.
ಈಗ so this is recently renovated.
ಹೌದಲ್ಲ, ಅದೇ ಸ್ವಲ್ಪ ಚೇಂಜಸ್ ಕಾಣಿಸ್ತಾ ಇದೆ ಅಂತ ಹೇಳಿ.
ಹಾಂ ಹ್ಞೂ
ಸೂಪರ್.
ರೇಣುಕಾ ಯಲ್ಲಮ್ಮ ದೇವಿ ಮತ್ತೆ ತಿರುಪತಿ ತಿಮ್ಮಪ್ಪ.
ಹ್ಞೂ ಹಾಂ ತಿರುಮಲ ಅದು ಆಕ್ಚುಲಿ ಅಂಬಾಬಾಯಿ, ಕೊಲ್ಲಾಪುರ Ambabai.
Kolhapur Ambabhavani, right.
ಹಾಂ, ನೀವು ಬರೀ ಈಗ ಇಂಟರ್ನ್ ಇಂಟರ್ನ್ ಅಷ್ಟೇ ಮಾಡ್ರಿ. ಪಿ ಜಿ ಸಲುವಾಗಿ ಸ್ವಲ್ಪ ಟೈಮ್ ತೊಗೊಂಡು ಪಿ ತಯಾರು ಮಾಡ್ಕೊಂಡು ಪಿ ಜಿ ಮನೆ ಕಂಪ್ಲೀಟ್ ಮಾಡ್ರಿ.
Hardly six seven months, sir.
ಹ್ಞೂ
That doesn't make a big difference.
ಅಲ್ಲ, ಅದ ಅವ್ರೇನ್ ಹೇಳ್ತಾ ಇದ್ರು, ಇವ್ರಿಗೆ ಅಷ್ಟು ಟೈಮ್ ಬೇಕಾಗೋದಿಲ್ಲ ಅಂತ.
ಹಾ, ಎಲ್ಲಾರ್ದು calibre it's different, sir.
ಟ್ಯಾಲೆಂಟೆಡ್ ಅಲ್ಲ. ಹಾ.
If they are ಅವ್ರದ್ದು ಬೇರೆದ್ ಇರ್ತೈತಿ ಲೆವೆಲ್ ಅಂತ ಮಾಡ್ಕೋತಾರೆ ಕೆಲವೊಮ್ಮೆ.
ನಮಗೂ ಅನ್ಸೋದಿಲ್ಲ, ಅವ್ರು ಯಾವಾಗ ಮಾಡ್ತಾರೆ ಹೆಂಗೆ ಮಾಡ್ತಾರೆ ನಮ್ಗೆ ಗೊತ್ತಾಗಲ್ಲ.
ಹ್ಞೂ
Thank you.
ಅಪ್ಪ, ಒಂಚೂರು ತುಪ್ಪ ಕೊಡು. ಮತ್ತು ಇದು ಬೆಣ್ಣೆ ತೊಗೊಂಬ, ಚಟ್ನಿಯನ್ನು ತೊಗೊಂಬ.
ಮ್ಯೂಸಿಕ್ ಸಗಳच.
ಸ್ವಲ್ಪ ವಿಡಿಯೋ ಮಾಡ್ತಿ?
ಮತ್ತು ಆಮೇಲೆ ಏನೋ ಒಂದು ಸಣ್ಣ ಸ್ಕಿಟ್,
ನಂದು ಸ್ವಲ್ಪ ವಿಡಿಯೋ ಮಾಡಿ
ಹ್ಮ್.
ಡ್ರಾಮಾ ಗಿಮಾ ಎಲ್ಲ ಟಾಪ್.
ಮಾಡೀನಿ ಈಗ. ವಿಡಿಯೋ ಬ್ಯಾಡ ಅಂತ ಹೇಳ.
ಒಲವೆಂಬಲತೆಯು ತಂದಂತ ಹೂವು, ಮುಡಿಯೇರಿ ನಲಿವು, ಮುಡಿಜಾರೆ ನೋವು, ಕೈಗೂಡಿದಾಗ ಕಂಡಂತ ಕನಸು, ಅದೃಷ್ಟದಾಟ ತಂದಂಥ ಸೊಗಸು. ಪ್ರೀತಿ ನಗುತ್ತಿರಲಿ, ಬಾಳು ಬೆಳಗಿರಲಿ, ಪ್ರೀತಿ ನಗುತ್ತಿರಲಿ, ಬಾಳು ಬೆಳಗಿರಲಿ, ನೀವೆಂದು ಇರಬೇಕು ಸಂತೋಷದಿಂದ. ನೂರೊಂದು ನೆನಪು ಎದೆಯಾಳದಿಂದ ಹಾಡಾಗಿ ಬಂತು.
ನೂರೊಂದು ನೆನಪು ಎದೆಯಾಳದಿಂದ ಹಾಡಾಗಿ ಬಂತು. ಯೂಶಲಿ ಸಾಂಗ್ ಅಂದ್ರೆ ಹೆಂಗಿರ್ತದೆ, ನಾವು ಟೋಟಲಿ ಡೀಪ್ಲಿ ಅದು ಇನ್ವಾಲ್ವ್ ಆಗಿ ಹಾಡಬೇಕು ಅಂದ್ರೆ ಅದ್ರ ನಿಮ್ಮ ಔಟ್ಪುಟ್ ಬರ್ತದೆ.
ರಿಟೈರ್ಮೆಂಟ್ ಅವಾಗೇ ಅದು. ಹ್ಮ್
ಸುಮ್ಮನೆ ಯಾರೋ ಹಾಡಂದ್ರು ನಾವು ಹಾಡ್ತೀವಿ ಅಂತ ಅನ್ನಂಗಲ್ಲ.
ಅವಾಗ ಅದು.
ಟಚ್.
ಪೂರ್ತಿ totally how to involve in that. ನೀವೇ ಅದ ಆ ಏನ್ ನೀವು ಹಾಡ್ತಾ ಇದ್ರೆ ಅದ್ರಲ್ಲಿ ನೀವೇ ಅನುಭವಿಸ್ತಾ ಇದ್ರಿ ಅಂತಂದ್ರೆ ಹಾಡಿದ್ರೆ ಮಾತ್ರ ಅದು it will come.
ಅಂಗಾಲಿನಲ್ಲಿ
ಅಂಗಾಲಿನಲ್ಲಿ ಬಂಗಾರ ಅಗೆವ ಮಾಯೇ ಗಾಂಧಾರಿಯಂತೆ ಕಣ್ಮುಚ್ಚಿ ಹೊಂಗನಸ ಅರಸೋ ಛಾಯೆ ಮಂದ
ಗಾಂಧಾರಿಯಲ್ಲಿ ಕಣ್ಮುಚ್ಚಿ ಹೊಂಗನಸ ಮಂದಹಾಸ
ಆಹಾ
ನೆಲುಮೆಯ
ಶ್ರಾವಣ ಮಾಸ
ಮಾತಾಡುವ ಮಂದ.
ಮಾತಾಡುವ ಮಂದ. ಅದರಲ್ಲಿ ಡಾಕ್ಟರ್ ಅವರು ಕೂಡ ಶಾಮಿಲ್ ಅಂತ ಮಾಡ್ತಾರೆ ಸತ್ಕಾರ ಸಮಾರಂಭ.
ಹಾ, ಅದೇ ಅದೇ.
ಇದು ಕೂಡ ಆಗ್ತದೆ.
ಹಾಂ,
ಹಾ,
ಹಾ, ಇದು ಇನ್ನೂ ಬಹಳ ಸಾತದ ಸಾಹೇಬ್ರು
ಹ್ಮ್ ಹಾಂ,
thank you, thank you.
successful complete ಆಗಾಕ.
ಡೆಫಿನೆಟ್ಲಿ.
ಬರ್ರಿ ನೀವು ಈ ಕಡೆ ಬರ್ರಿ.
ಹ್ಮ್ ಬರ್ರಿ ಅಂಕಲ್.
ಅಪ್ಪ ಬರ್ಲ, ಬರ್ರಿ ನೀವು ಬರ್ರಿ ಅಪ್ಪ. ಅಪ್ಪ ಬರ್ರಿ ನೀವು.
ಇಲ್ಲೇ ಇಲ್ಲೇ.
ಹ್ಮ್.
ಹ್ಮ್. ಆಳದಿಂದ ಹಾಡಾಗಿ ಬಂತು ಆನಂದದಿಂದ, ನೂರೊಂದು ನೆನಪು ಎದೆಯಾಳದಿಂದ ಹಾಡಾಗಿ ಬಂತು ಆನಂದದಿಂದ, ಆನಂದದಿಂದ.
ಮನೆಯೇ ಮಂತ್ರಾಲಯ,
ಮನಸ್ಸೇ ದೇವಾಲಯ, ಮನೆಯೇ ಮಂತ್ರಾಲಯ,
ಮನೆ
ನಮಸ್ತೆ ಮಾಡೋರಲ್ಲ ಇಬ್ರು ಹಿರಿಯರು.
ಮನಸ್ಸೇ ದೇವಾಲಯ.
ಎಲ್ಲ ಶಾಲದ ಎಲ್ಲ ತೆಗೆದ್ರಿ.
ಇದೆಲ್ಲ ಎಡಿಟಿಂಗ್, ಅಪ್ಲೋಡಿಂಗ್ ಎಲ್ಲ ನೀನು ಮಾಡ್ತೀನಿ?
ಇಲ್ಲ.
ಮಮ್ಮಿ ಮಾಡ್ತಾರ?
ಹಾ.
ಹ್ಞೂ.
ಆಶೀರ್ವಾದ ಮಾಡ್ರಿ ಎಲ್ಲ, ನಮ್ಮ ನಿವೃತ್ತಿ ಜೀವನ ಎಲ್ಲ ಚೆನ್ನಾಗಿ ಆಗ್ಲಿ ಅಂತ.
ಸುಖಕರವಾಗಿ, ಸಂತೋಷವಾಗಿ, ಆನಂದವಾಗಿ ಸಾಗಲಿ ಅಂತ, ಆರೋಗ್ಯವಾಗಿ ಆರೋಗ್ಯವಾಗಿ ಸಂತೋಷ ಅಂದ್ರೆ ಆರೋಗ್ಯವಾಗಿದ್ದಾಗ.
ಆರೋಗ್ಯವಾಗಿರ್ರಿ, ಇದ್ರೆ ಸಾಕು ನಮಗೆಲ್ಲಕ್ಕಿಂತ. ಹಾ, ಸೊ ವಿಶ್ ಮಾಡ್ತಾ ಇರ್ರಿ, ಆಗಾಗ ಬರ್ತಾ ಇರ್ರಿ.
All the best, good luck.
ಹಾ, ಆ- ಆ- ಆಗಾಗ ಮಾರ್ಗ ಮಾರ್ಗದರ್ಶನ ಮಾಡ್ತಾ ಇರ್ರಿ.
ಬರ್ತಾ ಇರ್ತೀವಿ, ಮತ್ತೆ ಭೇಟಿ ಹಾಕೊಂತೀವಣ. ಏನ್ ಮೇಡಮ್? ಅವಾಗ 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 ಕಾರ್ಯಕ್ರಮದಲ್ಲಿ.
ಇದೇ ಇರೋದು.
ಅದೇ ಅದೇ, ಹಾ. ಬರ್ಬೇಕು, ಮುಂದೆ ಮುಂದೆ ಬರ್ತಾ ಇರ್ಬೇಕು.
Nice to meet you, sir. Nice to meet I wish you all the very best, sir.
ಬರುವ ಎಲ್ಲ ಬೇಡ. ನಾನು ಏನ್ ಈ ಕಡೆ Belagavi come along with your parents also.
Yes, sir. Yes, yes.
ಯಾವಾಗ ಬಂದಾಗ ನಾವು ಎಲ್ಲರೂ ಕೂಡಿಸ್ತೀವಿ, ಮತ್ತೆ ಒಂದ್ ಸಾಂಗ್ ಹೇಳ್ತೀವಿ. ಇವತ್ತ ನಮಗ್ ಕೊಡ್ಸಿದೀರಾ, ನಮ್ ಸಲುವಾಗಿ ಒಂದ್ ಸಾಂಗ್ ಹೇಳ್ಬೇಕು ನೀವು ಮತ್ತೆ.
ಇವತ್ತು ನೀವು ನೀ ಮೀಟಿದ ನೆನಪೆಲ್ಲವೂ ಎದೆ ತುಂಬಿ ಹಾಡಾಗಿದೆ. ಇನ್ನೇತಕೋ ನಾನಿನ್ನನು ನನದಿಂದ ನೋವಾಗಿದೆ.
Lovely, lovely couple.
ಈ ಬಂಧನ ಬಹು ಜನ್ಮದ ಕಥೆಯೆಂದು ಮನ ಹೇಳಿದೆ.
ಸಾವಕಾಶ, ನೀರ್.
ಈ ಬಂಧನ ಬಹು ಜನ್ಮದ ಕಥೆಯೆಂದು ಮನ ಹೇಳಿದೆ. Thank you. ಬರೀ ಅಂಕಲ್.
ಆಕಾಶ ದೀಪವು ನೀನು,
ನಿನ್ನ ಕಂಡಾಗ ಸಂತೋಷವೇನೋ, ಆಕಾಶ ದೀಪವು ನೀನು, ನಿನ್ನ ಕಂಡಾಗ ಸಂತೋಷವೇನೋ,
ಆಕಾಶ ದೀಪವು ಸಂತೋಷ, ಆ ನೋಟದಲ್ಲಿ ಹಿತವೇನು, ಮರೆಯಾದಾಗ ನೋವೇನು, ಆಕಾಶ ದೀಪವು ನಿನ್ನ ಕಂಡಾಗ
ಆಕಾಶ ದೀಪವು ನೀನು, ನಿನ್ನ ಕಂಡಾಗ ಸಂತೋಷವೇನೋ,
ವಾವ್,
ಭಾಳ ಮಸ್ತ್
ನಿಮ್ಮ
ಸೂಪರ್.
ಧ್ವನಿ ಅಂತ ಕೇಳಿದ್ರೆ ನನಗಂತೂ.
ಕಂಡ
ಸಂತೋಷವೇನೋ.
ಎಷ್ಟೊಂದೆಲ್ಲ ತಗೊಂಬಂದಿದಾರೆ ಪಾಪ. ಶಾಂಭವಿ ಬಾಳೆಹಣ್ಣು ಅಂದ್ರೆ ಭಾಳ ಇಷ್ಟ, ಬಾಳೆಹಣ್ಣು ತಗೊಂಡೇ ಬಿಟ್ರು. ಮತ್ತು ಹಣ್ಣು, ಮತ್ತು ಇದು ಬುಟ್ಟಿ ಎಷ್ಟು ಮಸ್ತ್ ಅದನ ಶಾಂಭವಿ. ಇದು ಹಣ್ಣಿನ ಬುಟ್ಟಿ ಹೆಂಗೈತೆ ನೋಡು.
ಎಲ್ಲ ಟೋಪಿ ಅದು ಇದು ಎಲ್ಲ ಒಂಥರ ಎಲ್ಲ ಇದು ಮಾಡ್ಕೊಂಡು ಚೆನ್ನಾಗೆಲ್ಲ.
ಎಸ್, ನೋಡಿದ್ರಲ್ಲ ಅಭಿಮಾನಿ ಮಿತ್ರರೇ, ಇವತ್ತು ಯಾರು ಬಂದಿದ್ರು, ಏನಾಯ್ತು, ಯಾಕೆ ಬಂದಿದ್ರು, ಆಮೇಲೆ ಅವ್ರ ಜೊತೆಗೆ ಮತ್ತೆ ಯಾರು ಬಂದಿದ್ರು, ನಿಮ್ಮೆಲ್ಲ ಪರಿಚಯ ಮಾಡಿಸಿದ್ವಿ.
ಅದೇ.
ಅವರ ಹೆಸರು ಶ್ರೀ ಮಲ್ಲಿಕಾರ್ಜುನ್ ಹೊಳೆಪ್ಪ ತಾಳಿಕೋಟಿ, ಉಪ ಮಹಾಪ್ರಬಂಧಕರು, ದೂರಸಂಚಾರ ಇಲಾಖೆ.
ಹ್ಮ್.
ಸದ್ಯ ಕಾರವಾರದಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಇಲ್ಲೇ ಬೆಳಗಾಂದಲ್ಲಿ ಇದ್ರು.
ಹೌದೌದು. ಹ್ಮ್.
ಈಗ ಒಂದು ಎರಡು ಮಂತ್, ಒಂದು ಮಂತ್ ಆಗಿದೆ, ಟೂ ಮಂತ್ಸ್ ಆಯಿತು ಟ್ರಾನ್ಸ್ಫರ್ ಆಗಿದೆ.
ಅದೇ.
ನಮ್ಮವರೇ, ನಮ್ಮ ಹಿತೈಷಿ ಬಂಧುಗಳು, ಗೋಕಾಕ್ದವರು.
ಹ್ಮ್.
ನಮ್ಮ ಮೇಲೆ ಬಹಳ ಅವರಿಗೆ ಅಭಿಮಾನ ಇದೆ.
ಹ್ಮ್.
ಸೊ ನಿವೃತ್ತಿ ಕಾರ್ಯಕ್ರಮ ದಿವಸ ಆಫೀಸಿಗೆ ಬಂದು ಶುಭಾಶಯ ಕೋರ್ಲಿಕ್ಕೆ ಅವರಿಗೆ ಆಗಿರಲಿಲ್ಲ.
ಹೌದೌದು.
ಇವತ್ತು ಸಂಡೇ ಊರಿಗೆ ಬಂದಿದ್ದಾರೆ ಕಾರವಾರದಿಂದ. ಸೊ ನಮಗೆ ಭೇಟಿಯಾಗುವಂತ ಒಂದು ಅವಕಾಶ ಮಾಡಿಕೊಂಡ್ರು. ಅವ್ರ ಜೊತೆಗೆ ಶಿವ ಶಿವಪ್ರಸಾದ್ ತಾಳಿಕೋಟಿ, M D M B B S M D ಮಾಡಿದ್ದಾರೆ ಈಗ ತಾನೇ.
ಹ್ಮ್. ಇರ್ಲಿ. ಹ್ಮ್.
ಪೀಡಿಯಾಟ್ರಿಕ್ಸ್ ಅಂದ್ರೆ ಚಿಕ್ಕ ಮಕ್ಕಳ ತಜ್ಞರು. ಅವ್ರಿಗೂ ಬಂದು ಭೇಟಿಯಾದ್ರು, ಅವರು ಪರಿಚಯ ಮಾಡ್ಕೊಂಡ್ರು. ನಮ್ಮನ್ನೆಲ್ಲ ನೋಡಿ ಆ, ನಮ್ಮ ಮನೆಯ ಒಂದು ಸೊಬಗವನ್ನು, ವಾತಾವರಣವನ್ನು, ನಾವು ಮಾತಾಡೋ ಸ್ಟೈಲನ್ನು ಬಹಳ ಅವ್ರಿಗೆ ಇಷ್ಟ ಆಯಿತು.
ಹ್ಮ್.
ಬಹಳ ಹೊಗಳಿದ್ರು. ಹೆಂಗೆ ನಾವು ಒಬ್ಬೊಬ್ಬರಾಗಿ ಪರಿಚಯ ಮಾಡಿಸ್ತಾ ಇರ್ತೀವಿ, ಆಮೇಲೆ ನಿಮಗೆ ಭೇಟಿ ಆಗ್ತಾ ಇರ್ತೀವಿ.
ಹ್ಮ್.
ಸೊ ನಮ್ಮ ವಿಡಿಯೋಗಳನ್ನು ನೋಡ್ತಾ ಇರಿ, ನಮಗೆ ಪ್ರೋತ್ಸಾಹ ಮಾಡ್ತಾ ಇರಿ.
ಅದೇ. ಹ್ಮ್.
Okay, bye bye.
So ನೋಡ್ರಿ ಮತ್ತೆ.
Okay, ಸೊ ಆದ್ರೂ ರಿಟೈರ್ಮೆಂಟ್ ಆಗಿದೆ ಖರೆ. ರಿಟೈರ್ಮೆಂಟ್ ಆಗಿದೆ ನನಗೆ ಅನಿಸ್ತಾ ಇಲ್ಲ.
ಆ, ಅನಿಸ್ತಾ ಇಲ್ಲ ಅದೇ.
ನಾ ಇನ್ನೂ ಕೆಲಸದಲ್ಲಿ ಇದ್ದೀನಿ ಅಂತೇಳಿ ಅದೇ ರೀತಿ ನಾ ಇನ್ನೂ ಇನ್ವಾಲ್ವ್ಮೆಂಟ್ ಇದ್ದೀನಿ.
ಓಕೆ ಓಕೆ ಆಯ್ತು.
ಐಡಲ್ ಐಡಲ್ ಇಲ್ಲ.